ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತು ರಾಗಿ ಹಿಟ್ಟು ಉಪಯೋಗಿಸ್ಕೊಂಡು ಒಂದು ಸೂಪರ್ ಆಗಿರುವಂಥ ಒಂದು ಹೆಲ್ದಿ ಆಗಿರೋ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಅರ್ಧ ಕಪ್ಪು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಅಂದರೆ ನೀವು ಎಷ್ಟು ಅಂದರೆ ಇದು ಮ್ಯಾಕ್ಸಿಮಮ್ ಒಂದು ಎರಡು ಜನರಿಗೆ ಸರ್ವ್ ಮಾಡುವಷ್ಟು ನಾನಿಲ್ಲಿ ಮಾಡ್ತಾ ಇರೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಬೇಕಂದ್ರೆ ಸ್ಪ್ರೆಡ್ ಮಾಡಬೇಕು. ಹಿಟ್ಟು ಅಂದರೆ ಚಪಾತಿ ಹಿಟ್ಟಿನ ಥರ ರೆಡಿ ಮಾಡೋದಲ್ವ, ಪುಟ್ಟು ಮಾಡ್ತೀವಲ್ವ, ಕೇರಳ ಸ್ಟೈಲ್ ಪುಟ್ಟು ಮಾಡ್ತೀವಲ್ವ, ಆ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ನೆನೆಸಬೇಕು, ಹಿಟ್ಟನ್ನು ನೆನೆಸಬೇಕು. ನಾನಿಲ್ಲಿ ಹಿಟ್ಟು ತಗೊಂಡಿರೋದು ಮನೆಯಲ್ಲೇ ಹುಡಿ ಮಾಡಿಟ್ಟಿರುವಂಥ ಹಿಟ್ಟು, ಮೊಳಕೆ ಬರಿಸಿದಂತಹ ರಾಗಿಯಲ್ಲಿ ಮಾಡಿಟ್ಟಂತಹ ಹಿಟ್ಟು ಇದು. ನಿಮ್ಮ ಬಳಿ ಯಾವುದಿದೆಯೋ ಅದನ್ನು ಉಪಯೋಗಿಸ್ಬೋದು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ಹಿಟ್ಟು ಕರೆಕ್ಟಾಗಿ ನೆಂದು ಸಿಗಬೇಕು, ಆ ರೀತಿ ಬರಬೇಕು. ನೀರು ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಸ್ವಲ್ಪ ಸ್ವಲ್ಪ. ನೋಡಿ, ಇದು ಯಾವ ರೀತಿ ಇರಬೇಕಂದ್ರೆ ನಾವು ಈ ರೀತಿ ಕೈಯಲ್ಲಿ ಮುಟ್ಟಿ ಈ ರೀತಿ ಉಂಡೆ ಮಾಡುವಾಗ ಕರೆಕ್ಟ್ ಉಂಡೆ ಆಗಬೇಕು. ಅದೇ ರೀತಿ ಅದನ್ನು ಬಿಡುವಾಗ ಈ ರೀತಿ ಹುಡಿ ಹುಡಿಯಾಗಿಯೂ ಇರಬೇಕು. ಇದಿದ್ರೆ ಕರೆಕ್ಟಾಗಿರುವಂತಹ ಕನ್ಸಿಸ್ಟೆನ್ಸಿ. ನೆಕ್ಸ್ಟ್ ನೋಡಿ, ನಾನು ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸೋದಕ್ಕೆ ಇಡ್ತೀನಿ. ಆವಿಯಲ್ಲಿ ಬೇಯಿಸಬೇಕು, ಯಾವ ರೀತಿ ಬೇಯಿಸಿದ್ರೂ ಪರವಾಗಿಲ್ಲ. ಇಲ್ಲಿ ಮೊದಲು ಸ್ವಲ್ಪ ತೆಂಗಿನ ತುರಿ ಹಾಕ್ತೀನಿ. ನಿಮಗೆ ಬೇಕಿದ್ರೆ ಬಾಳೆ ಎಲೆ ಹಾಕ್ಕೊಂಡ್ಬಿಟ್ಟು ಬೇಯಿಸ್ಬೋದು. ನಾನಿಲ್ಲಿ ತುರಿ ಹಾಕು ತೆಂಗಿನ ತುರಿ ಹಾಕ್ಕೊಂಡ್ಬಿಟ್ಟು ಅದರ ಮೇಲ್ಗಡೆ ನಾವು ರೆಡಿ ಮಾಡಿಟ್ಟಿರುವ ಹಿಟ್ಟನ್ನು ಫುಲ್ಲಾಗಿ ಹಾಕ್ತೀನಿ. ಆಮೇಲೆ ಬೇಯಿಸ್ತಾ ಇರೋದು. ನೋಡಿ, ಈ ರೀತಿ ಬಾಳೆ ಎಲೆ ಬೇಕಿದ್ರೆ ಬಾಳೆ ಎಲೆ ಹಾಕ್ಬಿಟ್ಟು ಅದರ ಮೇಲ್ಗಡೆ ನೇರವಾಗಿ ಹಿಟ್ಟನ್ನು ಹಾಕ್ಬೋದು. ಎಲ್ಲ ಹಿಟ್ಟು ಕೂಡ ಅದೇ ರೀತಿ ಹಾಕ್ತಾ ಇದ್ದೀನಿ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಹೈ ಫ್ಲೇಮಲ್ಲಿ ಒಂದು ಹದಿನೈದು ನಿಮಿಷ ಬೇಯಿಸಬೇಕು. ಇವಾಗ ಮುಚ್ಚಿಡ್ತಾ ಇದ್ದೀನಿ, ಹದಿನೈದು ನಿಮಿಷ ಆಗಲಿ. ನೋಡಿ, ಇವಾಗ ಹದಿನೈದು ನಿಮಿಷ ಆಗಿದೆ. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಹಿಟ್ಟೆಲ್ಲ ಕರೆಕ್ಟ್ ಬೆಂದು ಸಿಕ್ಕಿದೆ ನಮಗೆ. ನೋಡಿ, ಕರೆಕ್ಟಾಗಿ ಒಳ್ಳೆ ಟೆಕ್ಸ್ಚರ್ ನೋಡಿ ಯಾವ ರೀತಿ ಬಂದಿದೆ ಅಂತ. ಓಕೆ, ನೆಕ್ಸ್ಟ್ ಒಂದು ಕಡಾಯಿ ಬಿಸಿ ಮಾಡ್ಕೊಳ್ಳಿ. ಅದಕ್ಕೊಂದು ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇರೋದು. ತುಪ್ಪ ಅಥವಾ ಎಣ್ಣೆನೂ ಹಾಕ್ಬೋದು, ಅದು ನಿಮ್ಮ ಚಾಯ್ಸು. ನಾನಿಲ್ಲಿ ತುಪ್ಪ ಹಾಕ್ತಾ ಇದ್ದೀನಿ. ಆಮೇಲೆ ಅದು ಎಣ್ಣೆ ಬಿಸಿ, ತುಪ್ಪ ಬಿಸಿ ಆದಮೇಲೆ ಒಂದು ಟೀ ಸ್ಪೂನ್ನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಸ್ವಲ್ಪ ಕಡಲೆ ಬೀಜನೂ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರಿಬೇಕಿದನ್ನು. ಕಡಲೆ ಬೀಜ ಕರೆಕ್ಟ್ ಫ್ರೈ ಆಗಿ ಸಿಗಬೇಕು. ಕರೆಕ್ಟ್ ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿ ಸೇರಿಸಬೇಕು. ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಫ್ರೈ ಆದರೆ ಸಾಕು, ಒಳ್ಳೆ ಕೆಂಪಾಗಿ ಬರಬೇಕು ಆ ರೀತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ಈ ರೀತಿ ಬಾಡಿದ ರೀತಿ ಆದರೆ ಸಾಕು. ಅದರ ಜೊತೆ ಸ್ವಲ್ಪ ಕ್ಯಾರೆಟ್ ಕೂಡ ಹಾಕ್ತಾ ಇದ್ದೀನಿ. ಬೇರೆ ಎಕ್ಸ್ಟ್ರಾ ಏನಾದರೂ ವೆಜಿಟೇಬಲ್ಸ್ ನಿಮಗೆ ಇಷ್ಟ ಇದ್ದರೆ ಸೊಪ್ಪು ಆ ಥರ ಏನು ಏನು ಬೇಕಿದ್ರು ನಿಮಗೆ ಸೇರಿಸ್ಬೋದು. ಎಲ್ಲ ಕೂಡ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಫ್ರೈ ಆಗಬೇಕಿಲ್ಲ, ಜಸ್ಟ್ ಬಾಡಿದ ರೀತಿ ಆದರೆ ಸಾಕು. ನೋಡಿ, ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪು, ಇವಾಗ ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಸೇರಿಸೋದು ಬೇಡ.
ಗೋ ರಾಗಿ ಹಿಟ್ಟಿಗೆ ನಾವು ಹಾಕ್ಕೊಂಡಿದ್ವಿ. ಸ್ವಲ್ಪ ಅರಶಿನ ಹುಡಿ ಕೂಡ ಹಾಕ್ತೀನಿ. ಖಾರ ಬೇಕಿದ್ರೆ ಹಸಿಮೆಣಸಿನ್ಕಾಯಿ ಹಾಕ್ಬೋದು, ಮೆಣಸಿನ ಹುಡಿನೂ ಹಾಕ್ಬೋದು. ನಾನಿಲ್ಲಿ ಹಾಕ್ತಾ ಇಲ್ಲ. ಸ್ವಲ್ಪ ಒಣ ದ್ರಾಕ್ಷಿ ಹಾಕ್ತೀನಿ, ಅವಾಗ ಸ್ವಲ್ಪ ಸ್ವೀಟ್ ಆಗಿರುವಾಗ ಚೆನ್ನಾಗಿರುತ್ತೆ ಅಂತೇಳಿ ಒಣ ದ್ರಾಕ್ಷಿ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾವಿಲ್ಲಿ ಬೇಯಿಸಿಟ್ಟಿರುವಂತಹ ರಾಗಿ ಹಿಟ್ಟು, ಅದರ ಜೊತೆ ತೆಂಗಿನ ತುರಿ ಇದೆ, ಇಲ್ಲ ಅಂದರೆ ನಾವು ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಆಯಿತು. ಇನ್ನು ನಾನು ಎಕ್ಸ್ಟ್ರಾ ತೆಂಗಿನ ತುರಿಯನ್ನು ಹಾಕೋದಿಲ್ಲ. ನೋಡಿ, ಇದರಲ್ಲೇ ತೆಂಗಿನ ತುರಿ ಕೂಡ ಇದೆ. ಎಲ್ಲ ಕೂಡ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬಿಸಿ ಮಾಡಿದರೆ ಸೂಪರ್ ಆಗಿರುವಂತಹ ರಾಗಿ ಹಿಟ್ಟಿನ ಉಪ್ಪಿಟ್ಟು ಇಲ್ಲಿ ರೆಡಿ ಆಗುತ್ತೆ. ಎಲ್ಲ ಕೂಡ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನಿಮಗೆ ಬೇಕಿದ್ರೆ ಸ್ವಲ್ಪ ಬೆಲ್ಲದ ಹುಡಿ ಸೇರಿಸ್ಬೋದು, ಆಪ್ಷನಲ್. ಸ್ವೀಟ್ ಬೇಕು ಅಂತಲೇ ಇದ್ದರೆ ಮಾತ್ರ ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ಹಾಗೆ ತಿನ್ನೋದಿಕ್ಕೂ ಸಖತ್ತಾಗಿರುತ್ತೆ. ಹೆಲ್ದಿ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಥವಾ ಒಂದು ಸಂಜೆ ಸ್ನ್ಯಾಕ್ ಐಟಮ್ ಅಂತಾನು ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay, thank you.